B B M P news ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಯೋಗಿ ಮಹಾರಾಷ್ಟ್ರದಲ್ಲಿ ಫಡ್ನೀಸ್, ಆಸಾಮದಲ್ಲಿ ವಿಶ್ವಾಸ್. ನಿನ್ನೆ ಮ್ಯಾಗ ಇದ್ರಾಗ ನೋಡ್ರಿ, ಇವತ್ತು ನಮ್ಮ ಸರ್ಕಾರ ಇತ್ತು. ಪಾಪ ಇನ್ನಾಗ ಒಬ್ಬ ನೇಕಾರ ಒಬ್ಬ ಯುವಕ ಹೇಳಕತ್ತಿದ್ದ ನನಗೆ, ಸಾಲಿ ಮಕ್ಕಳಿಗೆ ಡ್ರೆಸ್ ಸೀರೆ ರೇಷನ್ದಾಗ ಸೀರೆ ಎತ್ತು ಕೊಟ್ಟು ಬಿಟ್ಟಿದ್ರ ಇವತ್ತು ನೇಕಾರರು ಯಾರೂ ಉಪವಾಸ ಬಿಡ್ತಿದ್ದಿಲ್ಲ. ನಮ್ಮ ಸಿದ್ದು ಸೋದಿ ಭಾಳ ಪ್ರಯತ್ನ ಮಾಡ್ಯಾರ ಅದಕ್ಕೆ. ನಾ K N K C D C ಅಧ್ಯಕ್ಷ ಇದ್ರು, ನಾನು ಅವರು ವಾಕಿಂಗ್ನ ಮಾತಾಡ್ತಿದ್ವಿ. ನಮ್ಮವರು ಏನು ಹಗರಿಲ್ರಿ ಒಳಗೆ ಡ್ಯೂಟಿ ಮಾಡೋದು, ಮಜಾ ಮಾಡೋದು, ಇಲೆಕ್ಷನ್ ಬಣ್ಣನ ಹಮ್ ಹಿಂದೂ ಬಾಯಿ ಬಾಯಿ ಅನ್ನೋದು, ಮುಂದೆ ಆದ್ಮೇಲೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ ಮಾಡೋದು. ಯಾರಿಗೂ ವಿಕಾಸ ಇಲ್ಲ, ಇವ್ರದೇ ವಿಕಾಸ. ಇವ್ರ ಮನಿನೇ ಉದ್ಧಾರ ಆಗ್ಬೇಕು. ಇವ ಆದ್ಮ್ಯಾಗ ಇವ ಮಗ ಮಗ ಮುಖ್ಯಮಂತ್ರಿ ಆಗ್ಬೇಕು, ಮಗ ನಮ್ಮ ಮಗ ಆಗ್ಬೇಕು. ನಾ ಹೇಳ್ದೆ ಬೊಮ್ಮಾಯಿಗೆ. ಮತ್ತು ಅಧಿಕಾರ ಸಿಕ್ಕಾಗ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಮ್ಯಾಗ ಬಂದು ದಾಂಧಲಿ ಮಾಡ್ತಾರೆ, ಪೊಲೀಸ್ ಜೀಪ್ ಮ್ಯಾಗ ನಿಂತು ಭಾಷಣ ಮಾಡ್ತಾರ, ಪೊಲೀಸ್ ಕಾನ್ಸ್ಟೇಬಲ್ ಹೆಣ್ಮಗಳ ಮೈ ಮ್ಯಾಗ ಹೋಗ್ತಾರ, ಪಿ ಎಸ್ ಐ ಬಾಯಿಗೆ ಬಂದಂಗೆ ಮಾತಾಡ್ತಾರ, ಪೊಲೀಸ್ ಸ್ಟೇಷನ್ ಸುಡ್ತೀನತ್ತಾರ. ಆದ್ರೂ ನಮ್ಮವರು ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಯಾವ ಕೈಗೊಳ್ತಾರೋ ಬಣ್ಮಸ್ಕೊಳ್ಳೆ ಕೇಳಿದೆ ನಾವು. ನಮ್ಮ ಸರ್ಕಾರ ಇದ್ದಾಗೂ ಹಾಗೆ, ಈಗೂ ಹಾಗೆ, ಇನ್ನ ಕೆಟ್ಟ ಹೋಗಿದ್ದೇನಾ? ಇದು ಹೋಗ್ಬೇಕು. ಇದು ಇದು ನಾ ಇದು ಏನು ಅಂದ್ರೆ ಅಂದ್ರೆ ಬುಲ್ಡೋಸರ್ ತೊಗೊಂಡೇ ಬರ್ಬೇಕು. ನಾ ಏನಾರು ಮುಖ್ಯಮಂತ್ರಿ ಆದ್ರೆ ಒಂದು ಸಾವಿರ ಬುಲ್ಡೋಸರ್ ಜೆ ಸಿ ಬಿ ಆರ್ಡರ್ ಮಾಡ್ತೀನಿ. ಒಂದು ಸಾವಿರ ಒಂದು ತಾಲೂಕದಾಗ ಇಪ್ಪತ್ತೈದು ಬಿ ಜೆ ಸಿ ಬಿ ಇಟ್ಟಿರ್ತೀನಿ. ಒಂದೇ ಕ್ವಾಯಂಕ್ ಅಂದ್ರೆ ಮನೆ ಕಲಾಚಾರ ಇಲ್ಕಂದ್ರೆ ಕಂಟ್ರೋಲ್ ಆಗೋದಿಲ್ಲ. ಇವತ್ತು ನೋಡ್ರಿ ಮಹಾರಾಷ್ಟ್ರದ ನಾಗ್ಪುರ್ನಾಗ ಅಮಾಯಕ ಪೊಲೀಸರ ಮೇಲೆ, ಅಮಾಯಕ ಹಿಂದೂಗಳ ಮೇಲೆ ಪೊಲೀಸರ ಮ್ಯಾಗ ಹೋಗ್ತಾರೆ, ಪೊಲೀಸ್ ಕಮಿಷನರ್ ಹೊಡಿತಾರೆ, ಪೊಲೀಸ್ ಡಿ ಎಸ್ ಪಿ ಹೊಡಿತಾರೆ. ಅಂದ್ರೆ ಎಷ್ಟರ ದುರಹಂಕಾರ ಅವ್ರ ಬಳಿ ಐತಿ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಬರೇ ಮುಖ್ಯಮಂತ್ರಿ ಆಗೋದು ಲೂಟಿ ಮಾಡೋದಕ್ಕಲ್ಲ. ಇವತ್ತೇನು ಹೇಳ್ಯಾರ ನೋಡಿ ಯೋಗಿ ಆದಿತ್ಯನಾಥ್, ಭ್ರಷ್ಟಾಚಾರ ಮಾಡಿದರೆ ಮುಂದೆ ಕುಟುಂಬದಾಗ ಮುಂದೆ ಎಂದೂ ನೌಕರಿ ಸಿಗುದಿಲ್ಲ ನಂಗೆ ಮಾಡ್ತೀನಿ ಅಂತೇಳಿ. ಈಗ ನಮ್ಮ ದೇಶ ಉಳಿದಿಲ್ಲ. ಪೊಲೀಸರು ಅನ್ನಿಸ್ತಿರ್ತದೆ ಪಾಪ, ನಮ್ಮ ಮುಂದೆ ಹೇಳ್ತಿರ್ತಾರೆ, ಏನು ಮಾಡೋದು ಸರ್ ಇಂಥ ಸರ್ಕಾರ ಏನೋ. ಇವತ್ತು ನಮ್ಮ ಕಾಶ್ ಇದು ನಮ್ಮ ಇಲ್ಲೊಬ್ಬ ಸೈನಿಕರು ಕೂತಾರೆ, ಕೇಳಿದೆವು ಇನ್ನ ಇನ್ನ ಹೆಂಗೈತ್ರಿ ಅಂತ ಹೇಳಿ. ಬಾರಾಮುಲ್ಲಾ ಅಂದ್ರೆ ಮೊದಲು ಭಯೋತ್ಪಾದ ಅಲ್ಲಿ ಭಾರತ ಧ್ವಜನೇ ಹಾರ್ತಿದ್ದಿಲ್ಲ. ಸೈನಿಕರ ಮ್ಯಾಗ ಕಲ್ಲು ಒಗಿತಿದ್ರು, ಐದ್ನೂರು ರೂಪಾಯಿ ಪಗಾರ ಕೊಡ್ತಿದ್ರು ಕಲ್ಲು ಒಗಿಲಕ್ಕ. ಸೈನಿಕರ ಕೈಯಾಗ ಎ ಕೆ ಫಾರ್ಟಿ ಸೆವೆನ್ ಇರ್ತಿತ್ತು, ಹೊಡಿಬೇಕಂತ ಆರ್ಡ್ರ್.